ಸಿದ್ದಾಪುರ ಪಟ್ಟಣದಲ್ಲಿ ತಾಲೂಕೆ ಬೆಚ್ಚಿ ಬೀಳುವಂತಹ ಘಟನೆ ನಡೆದಿದೆ. ಪಟ್ಟಣದಲ್ಲಿ ಒಂಟಿ ಮಹಿಳೆ ಸಾವನ್ನಪ್ಪಿದ್ದು ಕೊಲೆಯಾದಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. 72 ವಯಸ್ಸಿನ ವೃದ್ಧ ಮಹಿಳೆ ಗೀತಾ ಹುಂಡೇಕರ್ ಸಾವಾಗಿದ್ದು, ಸಿದ್ದಾಪುರದ ಖಾಸಗಿ ಬ್ಯಾಂಕ್ ಒಂದರ ಪಿಗ್ನಿ ಸಂಗ್ರಾಹಕಿಯಾಗಿ ಗೀತಾ ಹುಂಡೇಕರ್ ಕೆಲಸ ನಿರ್ವಹಿಸ್ತಾ ಇದ್ರು. ಮಂಗಳವಾರ ರಾತ್ರಿ ಅಥವಾ ಸೋಮವಾರ ಘಟನೆ ನಡೆದಿರುವುದಾಗಿ ಅನುಮಾನ ವ್ಯಕ್ತವಾಗ್ತಾ ಇದೆ. ಮನೆಯಲ್ಲಿ ಒಬ್ಬಳೇ ವಾಸವಿರುತ್ತಿದ್ದಂತಹ ಗೀತಾ ಹುಂಡೇಕರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿರುವ ಸಿದ್ದಾಪುರ ಪೊಲೀಸರು. ಸಿದ್ದಾಪುರ ಪಟ್ಟಣದಲ್ಲಿ ತಾಲೂಕೆ ಬೆಚ್ಚಿ ಬೀಳುವಂತಹ ಘಟನೆ ನಡೆದಿದೆ. ಪಟ್ಟಣದಲ್ಲಿ ಒಂಟಿ ಮಹಿಳೆ ಸಾವನ್ನಪ್ಪಿದ್ದು ಕೊಲೆಯಾದಂತಹ ಶಂಕೆ ವ್ಯಕ್ತವಾಗ್ತಾ ಇದೆ. 72 ವಯಸ್ಸಿನ ವೃದ್ಧ ಮಹಿಳೆ ಗೀತಾ ಹುಂಡೇಕರ್ ಸಾವಾಗಿದ್ದು, ಸಿದ್ದಾಪುರದ ಖಾಸಗಿ ಬ್ಯಾಂಕ್ ಒಂದರ ಪಿಗ್ನಿ ಸಂಗ್ರಾಹಕಿಯಾಗಿ ಗೀತಾ ಹುಂಡೇಕರ್ ಕೆಲಸ ನಿರ್ವಹಿಸ್ತಾ ಇದ್ರು. ಮಂಗಳವಾರ ರಾತ್ರಿ ಅಥವಾ ಸೋಮವಾರ ಘಟನೆ ನಡೆದಿರುವುದಾಗಿ ಅನುಮಾನ ವ್ಯಕ್ತವಾಗ್ತಾ ಇದೆ. ಮನೆಯಲ್ಲಿ ಒಬ್ಬಳೇ ವಾಸವಿರುತ್ತಿದ್ದಂತಹ ಗೀತಾ ಹುಂಡೇಕರ್ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿರುವ ಸಿದ್ದಾಪುರ ಪೊಲೀಸರು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.